ನಮ್ಮ ಮಹಾಯುದ್ಧ ನ್ಯೂಸ್ ಸುದ್ದಿ ಪ್ರಸಾರ ಮಾಡಿದಾಗ ಎಚ್ಚೆತ್ತು ಕರಜಗಿ ಸರ್ಕಾರಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದೌಡಾಯಿಸಿ ಭೇಟಿ ನೀಡಿದ್ರು. ತಾಲೂಕು ಆರೋಗ್ಯ ಅಧಿಕಾರಿಗಳು ಅಪೂರ್ಣ ಮೇಡಮ್ ರವರು ಮತ್ತು ವಿಜಯಸೇನೆ ತಾಲೂಕು ಅಧ್ಯಕ್ಷರು ಸಿದ್ದು ಸುಲ್ತಾನ್ಪುರ್ ಅವರು ಹಾಜರಿದ್ದರು. ಆಸ್ಪತ್ರೆಗೆ ಭೇಟಿ ನೀಡಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ರು. ವೈದ್ಯಾಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ನೋಟಿಸ್ ನೀಡುವುದರ ಮೂಲಕ ಕ್ರಮವನ್ನು ಕೈಗೊಂಡರು. ಇನ್ನು ಮುಂದೆ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನೋಡಿಕೊಳ್ಳಬೇಕು ಅಂತ ಎಚ್ಚರಿಕೆಯನ್ನು ನೀಡಿದರು. ವರದಿ ಶಂಕರಗೌಡ್ ಹಚಡದ್.
ಆ, ಎಲ್ರಿಗೂ ನಮಸ್ಕಾರ. ನಾನು doctor Aparna Bhadrashetty, incharge T H O Afzalpur. ಆ, ನಿನ್ನೆ ರಿಸೀವ್ ಆಗಿದ್ದು ಕಂಪ್ಲೇಂಟ್ ಪ್ರಕಾರ ಪಿ ಎಚ್ ಸಿ ಕರ ಕರಜಗಿಯಲ್ಲಿ ಸಮಯ ಪಾಲನೆ ಮತ್ತು ಸ್ವಚ್ಛತೆ ಬಗ್ಗೆ ಕಂಪ್ಲೇಂಟ್ ಆಗಿತ್ತು. ಅದಕ್ಕೋಸ್ಕರ ಇವತ್ತು ವಿಸಿಟ್ ಮಾಡಿ ಎಲ್ಲ ಸ್ಟಾಫ್ರ ಬಗ್ಗೆ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದೆ. ಎಲ್ಲರ ಕಡೆಯಿಂದ ಅವ್ರದ್ದು ಇನ್ಪುಟ್ಸನ್ನು ತೊಗೊಂಡಿದ್ದೀನಿ ಮತ್ತು ಅದರ ನೆಕ್ಸ್ಟ್ ಟೈಮ್ ಈ ಥರ ಆಗಬಾರ್ದು ನನಗೆ ಕ್ರಮವನ್ನು ತಗೊಳ್ಳೋಕ್ಕೆ ಅಡ್ಮಿನಿಸ್ಟ್ರೇಟಿವ್ ಸರಿಗೂ ಹೇಳಿದ್ದೀನಿ ಮತ್ತು ನಮ್ಮ ಟಿ ತಾಲೂಕು ಆಫೀಸ್ ಕಡೆಯಿಂದ ನಾನು ಕೂಡ ಎಲ್ರಿಗೂ ಸುತ್ತೋಲೆಯನ್ನು ಜಾರಿಗೆ ಮಾಡಿದ್ದೆ ಮಾಡಿರ್ತೇನೆ ಇಷ್ಟು.
ಇವಾಗ ಮೇಡಮ್, ಎಲ್ರಿಗೂ ಏನು ನೋಟಿಸ್ ಅದೇನು ಕೊಟ್ರಿ ಮೇಡಮ್ ಎಲ್ರಿಗೂ?
Sir, as a P H C ಸ್ಟಾಫಿಗೆ overall notice ಕೊಟ್ಟಿದ್ದೀನಿ ಸರ್. ಹಾಂ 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 Yes sir.
ಕೊಟ್ಟಿರಿ ಮೇಡಮ್, ಎಲ್ರಿಗೂ ನೋಟಿಸ್ ಕೊಟ್ರಿ? Okay.